ನಮ್ಮ ಪರಿಸರದಲ್ಲಿ ದಿಗಂತ್ ಎಂಬಂತಹ ಒಬ್ಬ ಯುವಕ ಕಾಣೆಯಾಗಿ ಇವತ್ತಿಗೆ ಎಂಟು ದಿವಸವಾಯಿತು. ಈ ಸಂದರ್ಭದಲ್ಲಿ ಜಮಾತ್ ಕಮಿಟಿಯ ಪರವಾಗಿ ನಾವೊಂದು ಸಭೆಯನ್ನು ಕರೆದು ಪೊಲೀಸ್ ಠಾಣೆಗೆ ಹೋಗಿ ಠಾಣಾಧಿಕಾರಿಗಳನ್ನು ಭೇಟಿಯಾಗಿ ದಿಗಂತನ ಬಗ್ಗೆ ಶೀಘ್ರದಲ್ಲೇ ಆ ಯುವಕನನ್ನು ಹುಡುಕಿಕೊಡಬೇಕು, ಆ ಮನೆಯ ಪರಿಸ್ಥಿತಿ ಬಹಳ ಒಂದು ಅಧೋಗತಿಯಲ್ಲಿದೆ, ಆದ್ದರಿಂದ ಆ ಯುವಕನನ್ನು ತಕ್ಷಣ ಹುಡುಕಿಕೊಡಬೇಕು ಎಂಬಂತಹ ಮಾತನ್ನು ಹೇಳಿದ್ದೇವೆ. ಜೊತೆಗೆ ನಾವು ಮೊನ್ನೆ ಅವರ ಮನೆಗೆ ಹೋಗಿ ಮರುದಿವಸವೇ ಅವರ ಮನೆಗೆ ಹೋಗಿ ಅವರ ಮನೆಯವರನ್ನು ಸಮಾಧಾನಪಡಿಸಿ ನಿಮ್ಮ ಮಗು ಆದಷ್ಟು ಬೇಗ ನಿಮಗೆ ಸಿಗುವಂತಾಗಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ ಎಂಬಂತಹ ಮಾತನ್ನು ಸಹ ನಾವು ಅವರ ಮನೆಯವರಿಗೆ ಭರವಸೆಯನ್ನು ಕೊಟ್ಟಿದ್ದೇವೆ. ಅದಲ್ಲದೆ ಇಲ್ಲಿಯ ಪರಿಸರದ ಹುಡುಗರು ಆವತ್ತು ರಾತ್ರಿ ಎರಡು ಗಂಟೆ ತನಕ ಮುಸ್ಲಿಂ ಯುವಕರು ಈಗಾಗಲೇ ಆ ಹುಡುಗನನ್ನು ಆವತ್ತು ಅದೇ ದಿವಸ ಎರಡು ಗಂಟೆ ರಾತ್ರಿ ತನಕ ಅವನನ್ನು ಹುಡುಕಾಟದಲ್ಲಿ ತೊಡಗಿದ್ದರು. ಹೊರಗಿನಿಂದ ಬಂದು ಕೆಲವರು ಈ ಬಗ್ಗೆ ಏನೂ ಅರಿವಿಲ್ಲದೆ ಇಲ್ಲಿ ಐನೂರು ಮುಸ್ಲಿಂ ಮನೆಗಳಿದೆ, ಇಲ್ಲಿ ಕೇವಲ ಹದಿನೈದು ಇಪ್ಪತ್ತು ಹಿಂದೂಸ್ ಮನೆಗಳಿದೆ, ಹೆದರಿಕೆಯಲ್ಲಿ ನಾವು ನಡೆಯುತ್ತೇವೆ ಇದ್ದಂತೇಳಿ ಅವರಿಗೆ ವಾಸ್ತವ ವಿಷಯ ಇಲ್ಲಿ ಅದು ಗೊತ್ತಿಲ್ಲ. ಆ ಪರಿಸರಕ್ಕೆ ಹೋಗಿ ಆ ಹಿಂದೂ ಮನೆಯವರಲ್ಲಿ ವಿಚಾರಿಸಲಿ. ಇಲ್ಲಿ ಈಗಲೂ ಬೆಳಿಗ್ಗೆ ಸಾಯಂಕಾಲ ಏಳರಿಂದ ರಾತ್ರಿ ಒಂಬತ್ತರ ತನಕ ಎಲ್ಲ ಜಾತಿಯ ಹುಡುಗಿಯರು ಸಿಂಗಲ್ ಆಗಿ ಈಗಲೇ ಯಾವುದೇ ಒಂದು ಭಯಭೀತಿ ಇಲ್ಲದೆ ಈ ವಠಾರದಲ್ಲಿ ನಡೆದು ಹೋಗಿರುವುದು ನಮಗೆಲ್ಲರಿಗೂ ಗೊತ್ತಿರ್ತದೆ. ಆದ್ದರಿಂದ ಇಂಥ ಸುಳ್ಳು ಸುದ್ದಿ ಬಗ್ಗೆ ಈ ಊರಿನ ಒಂದು ಕೆಟ್ಟ ಹೆಸರು ತರಲು ಯಾರಾದರೂ ಪ್ರಯತ್ನ ಪಡುವುದಿದ್ದರೆ ಅದು ನಿಮ್ಮ ಮೂರ್ಖತನದ ಪರಮಾವಧಿ ಎಂದು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಮ್ಮ ಜಮಾತ್ ಅಮೆಮಾರ್ ಜಮಾತ್ ಕಮಿಟಿ ಪರವಾಗಿ ನಾವು ಆರಕ್ಷಕ ಠಾಣೆಯನ್ನು ಭೇಟಿಯಾಗಿ ಶೀಘ್ರ ಪತ್ತೆ ಹಚ್ಚಲು ಮನವಿಯನ್ನು ಮಾಡಿದ್ದೇನೆ. ಅದು ಅಲ್ಲದೆ ಈ ಬಗ್ಗೆ ಆ ಒಂದು ನೊಂದ ಕುಟುಂಬಕ್ಕೆ ಭೇಟಿಯಾಗಿ ಅವರಿಗೆ ಸಾಂತ್ವನವನ್ನು ಸಹ ನಾವು ತಿಳಿಸಿದ್ದೇವೆ. ಈ ಒಂದು ವಿದ್ಯಾರ್ಥಿಯು ಆದಷ್ಟು ಬೇಗ ಪತ್ತೆಯಾಗಲಿ, ಆ ಮನೆಯನ್ನು ಸೇರಲಿ ಎಂದು ನಾವು ಸರ್ವಶಕ್ತನಾದ ಅಲ್ಲಾಹನೊಂದಿಗೆ ಪ್ರಾರ್ಥಿಸ್ತಾ ಇದ್ದೇವೆ. ಕೆಲವೊಂದು ಅಪರಾಧಿ ಕೃತ್ಯದಲ್ಲಿ ಇರುವಂತಹ ಕೆಲವೊಬ್ಬ ಪುಡಾರಿಗಳು ಬಂದು ಇತ್ತೀಚೆಗೆ ಕೆಲವೊಂದು ಊಹಾಪೋಹಗಳ ಮಾತುಗಳನ್ನು ಆಡುತ್ತಾ ಇರುವಂಥದ್ದು ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವಂಥದ್ದು ನಾವು ಕಂಡಿದ್ದೇವೆ. ಇದರ ಬಗ್ಗೆ ನಾವು ಆರಕ್ಷಕ ಠಾಣೆಯವರಿಗೆ ತಿಳಿಸಿದ್ದು, ಯಾವುದೇ ಸೌಹಾರ್ದತೆಯನ್ನು ಕೆಡಿಸದಂತೆ ನೋಡಿಕೊಳ್ಳಬೇಕು ಮತ್ತು ಆ ಮಗುವನ್ನು, ಆ ವಿದ್ಯಾರ್ಥಿಯನ್ನು ಶೀಘ್ರ ಪತ್ತೆ ಹಚ್ಚಿ ಆ ಮನೆಯವರಿಗೆ ಒಪ್ಪಿಸಬೇಕೆಂದು ನಾವು ವಿನಂತಿಸಿ ನಮ್ಮ ಜಮಾತ್ ಕಮಿಟಿ ಪರವಾಗಿ ನಾವು ವಿನಂತಿಸುತ್ತಿದ್ದೇವೆ.